ಸ್ನೇಹಿತರೆ ನಮಸ್ಕಾರ. I P L auction ಹತ್ರ ಬರ್ತಾ ಇದೆ. ಟೆನ್ಷನ್ ನಿಜಕ್ಕೂ ಜಾಸ್ತಿ ಆಗ್ತಿದೆ. ಯಾಕಂದ್ರೆ ಯಾವ ಟೀಮ್ ಯಾರನ್ನ ಟಾರ್ಗೆಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿನ್ನೆ ಅಷ್ಟೇ ಆರ್ ಸಿ ಬಿ ಒಂದು ಮೀಟಿಂಗ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ ಆದಂಥ ವಿಡಿಯೋ ಇನ್ಫಾರ್ಮೇಶನ್ ಕೊಟ್ಟಿದ್ವಿ. ಸೊ ಇದೀಗ ಮತ್ತೊಂದು ಮೇಜರ್ ಅಪ್ಡೇಟ್ ಅನ್ನು ಕೊಡಬೇಕು. ಆ ಒಂದು ಮೀಟಿಂಗ್ ನಲ್ಲಿ ಒಂದು ಹತ್ತು ಜನ ಮೇನ್ ಪ್ಲೇಯರ್ಗಳನ್ನ ಮೇನ್ ಪ್ರೈಮ್ ಲಿಸ್ಟ್ ಅಂತ ಮಾಡಿದ್ದಾರೆ. ಇವರು ಬೇಕೇ ಬೇಕು, ಇವ್ರನ್ನ ನಾವು ಟಾರ್ಗೆಟ್ ಮಾಡಬೇಕು ಅಂತ. ಸೊ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿರುವಂತಹ ಪ್ರಕಾರ ಈ ಹತ್ತು ಪ್ಲೇಯರ್ಸ್ ಅನ್ನ ಮೇನ್ ಲಿಸ್ಟ್ ಆಗಿ, ಫಸ್ಟ್ ಟಾಪ್ ಒನ್ ಲಿಸ್ಟ್ ಆಗಿ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ. ಸೊ ಹಾಗಾದ್ರೆ ಆ ಟೀಮಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ಒಂದು ಐದು ಜನ ವಿದೇಶಿ ಪ್ಲೇಯರ್ಸ್ ಇದ್ದಾರೆ, ಫಾರಿನ್ ಪ್ಲೇಯರ್ಸ್, ಇನ್ನು ಐದು ಜನ ಇಂಡಿಯನ್ ಪ್ಲೇಯರ್ಸ್ ಇದ್ದಾರೆ. ಸೊ ಒಂದೊಂದು ಕಾರಣ ಕೊಟ್ಟು ಅವ್ರನ್ನ ಒಂದು ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. ಅಂದ್ರೆ ಇವರು ನಮ್ಮ ಪ್ರೈಮ್ ಟಾರ್ಗೆಟ್, ಇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಹರಾಜಲ್ಲಿ ಹೋಗ್ಲೇಬೇಕು ಅಂತ. ಸೊ ಒಬ್ಬೊಬ್ಬರಾಗಿ ತಿಳಿಸ್ತಾ ಹೋಗ್ತೀವಿ ಯಾರು ಅಂತ. Number one Rachin Ravindra. So ಅವರು ನ್ಯೂಜಿಲೆಂಡ್ನ ಅಪ್ಕಮಿಂಗ್ ಸ್ಟಾರ್ ಅವರು. ಸೊ ಇತ್ತೀಚೆಗೆ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಬೆಂಗಳೂರಿನವರು. ಕಳೆದ ಬಾರಿ ಆಕ್ಷನ್ ಅಲ್ಲಿ ಅವ್ರನ್ನ ಬಿಟ್ಕೊಟ್ಟಿದ್ದಕ್ಕೆ ತುಂಬಾ ಚೀಮಾರಿ ಕೇಳಿ ಬಂದಿತ್ತು, ಚೆನ್ನೈಗೆ ಯಾಕೆ ಬಿಟ್ಕೊಟ್ ಬಿಟ್ಕೊಟ್ರಿ ಅಂತ. ಜೊತೆಗೆ ಬಹಳ ಕಡಿಮೆ ರೇಟಿಗೆ ಚೆನ್ನೈಗೆ ಅವ್ರು ಹೋಗಿದ್ರು. ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅವರ ರೆಕಾರ್ಡ್ ಸಖತ್ತಾಗಿದೆ, ಒಳ್ಳೆ ರನ್ಸ್ ಗಳಿಸಿದ್ದಾರೆ. ಸೊ ಒಂದು ಬ್ಯಾಲೆನ್ಸ್ ಸಿಗುತ್ತೆ ಅವ್ರು ಬಂದ್ರೆ. ಬೌಲಿಂಗ್ ಕೂಡ ಮಾಡ್ತಾರೆ, ಜೊತೆಗೆ ಟಾಪ್ ಆರ್ಡರ್ ಓಪನಿಂಗ್ ಕೂಡ ಮಾಡಬಲ್ಲರು, ಒನ್ ಡೌನ್ ಕೂಡ ಅಥವಾ ಮಿಡ್ಲ್ ಆರ್ಡರ್ ಕೂಡ ಆಡಬಲ್ಲರು. ಎನಿ ಒಂದು ಸಿಚುವೇಶನ್ ಒಂದು ಆರರಿಂದ ಏಳುವರೆಗೂ ಆಡ್ತಾರೆ ಅವರು. ಸೊ ಆ ಕಾರಣಕ್ಕೊಂದು ಬ್ಯಾಲೆನ್ಸ್ ಸಿಗುತ್ತೆ, ಬ್ಯಾಟಿಂಗ್, ಬೌಲಿಂಗ್ ಹಾಗೆ ಅದ್ಭುತವಾದಂಥ ಫೀಲ್ಡರ್. ಸೊ ಅದಕ್ಕೆ ರಚಿನ್ ರವೀಂದ್ರ ಅವ್ರನ್ನ ರೌಂಡ್ ಆಫ್ ಮಾಡಿದ್ದಾರೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಎರಡನೇ ಹೆಸರು ನಿನ್ನೆ ಮೀಟಿಂಗ್ ನಲ್ಲಿ ಚರ್ಚೆ ಆಗಿರುವಂತದ್ದು ಅಂತಂದ್ರೆ ಯುಜ್ವೇಂದ್ರ ಚಹಲ್. ನಿಮ್ಗೆಲ್ಲ ಯಾಕೆ ಅಂತ ಹೇಳಬೇಕಾಗಿಲ್ಲ, ಅವ್ರ ಹಿಂದೆ ಮಾಡಿದಂಥ ರೆಕಾರ್ಡ್, ಆರ್ ಸಿ ಬಿ ಬಗ್ಗೆ ಅವ್ರಿಗಿರುವಂಥ ಲಾಯಲ್ಟಿ ಇದೆಲ್ಲವೂ ಕೂಡ. ಜೊತೆಗೆ ಒಬ್ಬ ಲೀಡ್ ಸ್ಪಿನ್ನರ್ ನಮಗೆ ಬೇಕು, ಚಿನ್ನಸ್ವಾಮಿಗಂತೂ ಹೇಳ್ ಮಾಡಿಸಿದಂಥ ಬೌಲರ್. ಸೊ ಇದೆಲ್ಲ ಕಾರಣಕ್ಕೆ ಯುಜ್ವೇಂದ್ರ ಚಹಲ್ ಅವ್ರನ್ನ ಲಿಸ್ಟ್ ಒಂದು ಶಾರ್ಟ್ ಲಿಸ್ಟ್ ನಲ್ಲಿ ಮಾಡಲಾಗಿದೆ. ಪ್ರೈಮ್ ಲಿಸ್ಟ್ ಅಲ್ಲಿ ಟಾಪ್ ಟೆನ್ ಅಲ್ಲಿ ಅವರಿದ್ದಾರೆ. ಇನ್ನು ಮೂರನೇದಾಗಿ ಇರುವಂತಹ ಹೆಸರು ಅಂತಂದ್ರೆ ಮೊಹಮ್ಮದ್ ಶಮಿ ಅವರ ಹೆಸರು ಕೂಡ ನಿನ್ನೆ ಚರ್ಚೆ ಆಗಿದೆ. ಯಾಕಂದ್ರೆ ಸದ್ಯಕ್ಕೆ ಅವರು ಫಿಟ್ ಆಗಿದ್ದಾರೆ, ರಂಜಿ ಕೂಡ ಆಡ್ತಾ ಇದ್ದಾರೆ, ಎನ್ ಸಿ ಎ ನಲ್ಲಿ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಜೊತೆಗೆ ಏನಾದ್ರೂ ಅವರು ಫಾರ್ಮಿಗೆ ಬಂದಾಗ ಆರ್ ಸಿ ಬಿಗಂತೂ ಒಬ್ಬ ಗನ್ ಬೌಲರ್ ಆಗ್ತಾರೆ. ಶಮಿ ಬಗ್ಗೆ ನಿಮಗೆ ಗೊತ್ತಿದೆ, ಗುಜರಾತ್ ಟೈಟನ್ಸ್ಗೂ ಕೂಡ ಅವರು ಚಾಂಪಿಯನ್ ಆಗಬೇಕಾದ್ರೆ ಶಮಿ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಸೊ ಶಮಿ ಬಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸಿರಾಜ್ ಅವರ ಒಂದು ರಿಪ್ಲೇಸ್ಮೆಂಟ್ ಆಗಿ ನಮಗೆ ಬಂದ್ರೆ ಒಬ್ಬ ಟಾಪ್ ನಾಚ್ ಬೌಲರ್ ಸಿಗ್ತಾರೆ. ಜೊತೆಗೆ ಅವ್ರಿಗೆ ಯಾವ ಟೈಮಲ್ಲಿ ಹೇಗೆ ಮಾಡಬೇಕು, ಪವರ್ ಪ್ಲೇನಲ್ಲಿ ಬೌಲಿಂಗ್ ಮಾಡೋದಿರ್ಬೋದು, ಜೊತೆಗೆ ಈ ಎಂಡಲ್ಲಿ ಡೆತ್ ಬೌಲಿಂಗ್ ಮಾಡೋದು ಕೂಡ ಶಮಿ ಅವರಿಗೆ ನೀವೇನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ರಿವರ್ಸ್ ಸ್ವಿಂಗ್ ತುಂಬಾ ಚೆನ್ನಾಗಿದೆ. ಸೊ ಆ ಕಾರಣಕ್ಕೆ ಅವ್ರನ್ನ ಪಿಕ್ ಮಾಡಬೇಕು ಅನ್ನೋ ಪ್ಲಾನ್ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನೇಳು ಮ್ಯಾಚಲ್ಲಿ ಇಪ್ಪತ್ತೆಂಟು ವಿಕೆಟ್ ಅನ್ನ ನಮ್ಮ ಮೊಹಮ್ಮದ್ ಶಮಿ ಪಡ್ಕೊಂಡಿದ್ರು. ಸೊ ಹಾಗಾಗಿ ಅವರ ಹೆಸರು ಕೂಡ ಸರ್ಕಲ್ ಮಾಡಿದ್ದಾರೆ, ರೌಂಡ್ ಆಫ್ ಮಾಡಿದ್ದಾರೆ ಅಂತ. ಇನ್ನು ನಾಲ್ಕನೇ ಹೆಸರು ಬಂದು will Jacks. Will Jacks ಒಂದು ಕೀ ರೋಲ್ ಅನ್ನ ಪ್ಲೇ ಮಾಡಿದ್ರು. ಅವ್ರಿಗಿರುವಂತ ಅಬಿಲಿಟಿ, ಗಳಿಸಿದಂಥ ಸೆಂಚುರಿ ಇದೆಲ್ಲವನ್ನ ನೋಡಿದಾಗ will Jacks ನಮಗೆ ಬೌಲಿಂಗಲ್ಲೂ ಕೂಡ ಹೆಲ್ಪ್ ಆಗ್ತಾರೆ. ಜೊತೆಗೆ ಅವರು ಟಾಪ್ ಆರ್ಡರ್ ಕೂಡ ಆಡಬಲ್ಲರು, ಮಿಡ್ಲ್ ಆರ್ಡರ್ ಕೂಡ ಆಡ್ತಾರೆ. ಎಕ್ಸ್ಪ್ಲೋಸಿವ್ ಆಗಿ ಆಡುವಂತ ಒಬ್ಬ ಪ್ಲೇಯರ್, ಕಡಿಮೆ ಬಾಲಲ್ಲಿ ಒಳ್ಳೆ ರನ್ ಅನ್ನು ಗಳಿಸುವಂತ ಒಬ್ಬ ಪ್ಲೇಯರ್. ಸೊ ಆ ಕಾರಣಕ್ಕೆ ಅವ್ರನ್ನ ಮತ್ತೆ ಆರ್ ಟಿ ಎಂ ಮೂಲಕ ಉಳಿಸುವಂತ ಒಂದು ಪ್ಲಾನ್ ನಿನ್ನೆ ಆಗಿದೆ ಅಂತ ಇನ್ಸೈಡ್ ಮಾಹಿತಿ ಟೈಮ್ಸ್ ಆಫ್ ಇಂಡಿಯಾ ಮೂಲಕ ನಮಗೆ ಸಿಗ್ತಾ ಇದೆ. ಇನ್ನು ವಾಷಿಂಗ್ಟನ್ ಸುಂದರ್, ಐದನೇ ಹೆಸರು ಬಂದು ವಾಷಿಂಗ್ಟನ್ ಸುಂದರ್. ನಮಗೆ ಆಲ್ರೌಂಡರ್ಸ್ ಅವಶ್ಯಕತೆ ಇದೆ. ಸೊ ಆ ಕಾರಣಕ್ಕೆ ವಾಷಿಂಗ್ಟನ್ ಸುಂದರ್ ಅವ್ರನ್ನ ಹಿಂದೆ ಕೂಡ ಆರ್ ಸಿ ಬಿ ಆಡದಂಥವ್ರು ಸಖತ್ ಫಾರ್ಮಲ್ ಇದ್ದಾರೆ. ಇಂಡಿಯನ್ ಪಿಚ್ಚಲ್ಲಂತೂ ಸಖತ್ ಮಾಡ್ತಿದ್ದಾರೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತಂದ್ರೆ ಅವ್ರದ್ದು ಬ್ಯಾಟಿಂಗ್ ಕೂಡ ಇದೆ. ಲೋವರ್ ಆರ್ಡರ್ ನಿಮಗೆ ಒಬ್ಬ ಬ್ಯಾಟಿಂಗ್ ಒಂದು ಆಡ್ ಅಪ್ ಆಗುತ್ತೆ. ಜೊತೆಗೆ ಅವರ ಟಾಪ್ ಆರ್ಡರ್ಲೂ ಕೂಡ ಆಡಬಲ್ಲಂತ player. T N P L ಅಂತೂ ಅವರು ಅದ್ಭುತವಾಗಿ ಆಡಿದ್ದಾರೆ, ಸೆಂಚುರಿ ಕೂಡ ಗಳಿಸಿದ್ದಾರೆ. ಸೊ ಆ ಕಾರಣಕ್ಕೆ ವಾಷಿಂಗ್ಟನ್ ಸುಂದರ್ ಜೊತೆಗೆ ಈ ಪವರ್ ಪ್ಲೇನಲ್ಲೂ ಕೂಡ ಬೌಲಿಂಗ್ ಮಾಡುವಂಥ ಅಬಿಲಿಟಿ ಸುಂದರ್ಗಿದೆ. ಸೊ ಇಷ್ಟೆಲ್ಲ ಒಂದು ಲೆಕ್ಕಾಚಾರ ಹಾಕಿ ಇಷ್ಟು ಕ್ವಾಲಿಟಿ ಇರುವಂಥ ಒಬ್ಬ ಪ್ಲೇಯರ್, ಯಂಗ್ಸ್ಟರ್ ಇದ್ದಾರೆ. ಸೊ ಆ ಕಾರಣಕ್ಕೆ ಒಂದು ಲೆಫ್ಟ್ ಹ್ಯಾಂಡರ್ ಕೂಡ ಸಿಗ್ತಾರೆ ನಿಮಗೆ ಬ್ಯಾಟಿಂಗಲ್ಲಿ. ಸೊ ಈ ಒಂದು ಚೇಂಜಸ್ಗೋಸ್ಕರ ಚಹಲ್ಗೆ ಸಪೋರ್ಟ್ ಆಗಿ ಕೂಡ ಒಬ್ಬ ಬೌಲರ್ ಸಿಗ್ತಾರೆ. ಸೊ ಇಷ್ಟೆಲ್ಲ ಒಂದು ಆಯಾಮ ಇರೋದ್ರಿಂದ ಸುಂದರ್ ಅವ್ರನ್ನ ನಾವು ಪಡಿಬೇಕು ಅಂತ ಅವರ ಹೆಸರನ್ನು ಕೂಡ ರೌಂಡ್ ಆಫ್ ಮಾಡಲಾಗಿದೆ ನಿನ್ನೆ ಮೀಟಿಂಗ್ ಅಲ್ಲಿ ಅಂತ ಗೊತ್ತಾಗಿದೆ. ಇನ್ನು ಇನ್ನೊಂದು ಬಹಳ ಅಚ್ಚರಿ ಹೆಸರು ಮಿಚೆಲ್ ಸ್ಟಾರ್ಕ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. But still don't know. But ಅವ್ರು ಹೆಂಗಂತಂದ್ರೆ ಮಿಚೆಲ್ ಸ್ಟಾರ್ಕ್ ಲಾಸ್ಟ್ ಸೀಸನ್ ನಿಮಗೆ ಇಪ್ಪತ್ನಾಲ್ಕೂವರೆ ಕೋಟಿ ಕೊಟ್ಟು ಅವರು ಲೀಗ್ ಸ್ಟೇಜಲ್ಲಿ ಆಡಲಿಲ್ಲ. ಬಟ್ ಅವರು ಈ ನಾಕ್ಔಟ್ ಗೇಮಲ್ಲಿ ಆಡದಂಥ ರೀತಿ ಇದೆಯಲ್ಲ, ನಿಜಕ್ಕೂ ಅದ್ಭುತ. ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಅದಕ್ಕೆ ಹೆಸರು ವಾಸಿ. ನಾವು ಪ್ರತಿ ಬಾರಿ ಎಡವುತ್ತಾ ಇರೋದು ಈ ನಾಕ್ಔಟ್ ಸ್ಟೇಜಲ್ಲಿ. ಸೊ ಆ ಕಾರಣಕ್ಕೇನೆ ಮಿಚೆಲ್ ಸ್ಟಾರ್ಕ್ ಅವರು ಕೂಡ ಟಾರ್ಗೆಟ್ ಅಲ್ಲಿದ್ದಾರೆ. ಹಿಂದೆ ಆರ್ ಸಿ ಬಿಗೆ ಆಡಿದಂಥವ್ರು, ಒಳ್ಳೆ ಪೇಸರ್, ಒಂದು ಲೀಡ್ ಮಾಡ್ತಾರೆ ಆ ಪೇಸ್ ಅಟ್ಯಾಕ್ ಅನ್ನ. ಸೊ ಆ ಒಂದು ಕಾರಣಕ್ಕೆ ಏನಾದರೂ ಶಮಿ ಮಿಸ್ ಆದ್ರೆ ಮಿಚೆಲ್ ಸ್ಟಾರ್ಕ್ ಅವ್ರನ್ನ ಒಂದು ಶಕ್ತಿಯಾಗಿ ಬಳಸ್ಕೋತಾರೆ. ಇನ್ನೊಂದು ಹೆಸರು ರೌಂಡ್ ಆಫ್ ಮಾಡಿರೋದಂದ್ರೆ ಭುವನೇಶ್ವರ್ ಕುಮಾರ್. ಬೌಲಿಂಗ್ ಬಗ್ಗೆ ಆರ್ ಸಿ ಬಿ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಓಂಕಾರ್ ಸಾಳ್ವಿ ಕೂಡ ಈಗ ಬಂದಿದ್ದಾರೆ. ಸೊ ಆ ರೀಸನ್ಗೆ ಭುವನೇಶ್ವರ್ ಕುಮಾರ್ ಅವ್ರನ್ನ ಟೀಮ್ ಟಾರ್ಗೆಟ್ ಮಾಡ್ತಾ ಇದೆ. ಒಂದು ವೇಳೆ ಶಮಿ ಮಿಸ್ ಆದ್ರೆ ಭುವನೇಶ್ವರ್ ಅವ್ರನ್ನ ನಾವು ಸಿರಾಜ್ಗೆ ರಿಪ್ಲೇಸ್ಮೆಂಟ್ ಆಗಿ ತರೋದು ಅಂತ. ಸೊ ಎಕ್ಸ್ಪೀರಿಯನ್ಸ್ ಇದೆ, ಡೆತ್ ಅಲ್ಲಿ ಚೆನ್ನಾಗಿ ಮಾಡ್ತಾರೆ. ನಮ್ದು ಮೇನ್ ಪ್ರಾಬ್ಲಮೇ ಡೆತ್ ಓವರಲ್ಲಿ ಬಹಳ ರನ್ ಹೋಗುತ್ತೆ ನಮ್ದು. ಪವರ್ ಪ್ಲೇನಲ್ಲಿ ಕೂಡ ಬೌಲಿಂಗ್ ಮಾಡುವಂತ ಒಂದೆರಡು ಓವರ್ ಮಾಡೇ ಮಾಡ್ತಾರೆ ಅವರು. ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳನ್ನ ಸ್ವಿಂಗ್ ಮೂಲಕ ಡಿಸೀವ್ ಮಾಡುವಂಥ ಒಂದು ಅಬಿಲಿಟಿ ಭುವನೇಶ್ವರ್ಗಿದೆ. ಸೊ ಎಕ್ಸ್ಪೀರಿಯನ್ಸ್ ಜೊತೆಗೆ I P L ಆಡಿರುವಂಥ ಅನುಭವ, ಅದರಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸ್ವಲ್ಪ ವೇರಿಯೇಷನ್ ಬೇಕಾಗುತ್ತೆ. ಸೊ ಆ ಕಾರಣಕ್ಕೆ ಭುವನೇಶ್ವರ್ ಹೆಸರು ಕೂಡ ಸದ್ಯಕ್ಕೆ ರೌಂಡ್ ಆಫ್ ಮಾಡಿದ್ದಾರೆ ಅಂತ. ಇನ್ನು ಎಂಟನೇ ಹೆಸರು ಬಂದು ಗ್ಲೆನ್ ಫಿಲಿಪ್ಸ್. ಗ್ಲೆನ್ ಫಿಲಿಪ್ಸ್ ಒಬ್ಬ ಫಾರಿನ್ ಪ್ಲೇಯರ್, ನ್ಯೂಜಿಲೆಂಡ್ನ ಪ್ಲೇಯರ್, ಅದ್ಭುತವಾದಂತಹ ಫೀಲ್ಡ್, ಜೊತೆಗೆ ಅಟ್ಯಾಕಿಂಗ್ ಬ್ಯಾಟಿಂಗ್ ಇದೆ ಅವ್ರದ್ದು. ಬೌಲಿಂಗ್ ಕೂಡ ಮಾಡ್ತಾರೆ. ಇಪ್ಪತ್ತೇಳು ವರ್ಷದವರು, ಸುಮಾರು ಹಲವಾರು ಮ್ಯಾಚ್ಗಳನ್ನು ನ್ಯೂಜಿಲೆಂಡ್ಗೆ ಗೆಲ್ಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಒಂದು ಲೋವರ್ ಆರ್ಡರ್ ಅಥವಾ ಒಂದು ಮಿಡ್ಲ್ ಆರ್ಡರ್ ಒಬ್ಬ ಬ್ಯಾಟ್ಸ್ಮನ್ ವಿತ್ ಬೌಲಿಂಗ್ ಆಪ್ಷನ್ ಆಗುತ್ತೆ. ಸೊ ಆ ಕಾರಣಕ್ಕೆ ಅವ್ರನ್ನ ನೋಡ್ತಾ ಇದ್ದಾರೆ ಅಂತ ಗ್ಲೆನ್ ಫಿಲಿಪ್ಸ್ ಹೆಸರು ಕೂಡ ಟಿಕ್ ಆಗಿದೆ. ಇನ್ನು ಒಂಬತ್ತನೇ ಪ್ಲೇಯರ್ ಬಂದು ನೀವೆಲ್ಲರೂ ಕೂಡ ಬಯಸ್ತಿರುವಂತಹ ಜಾಸ್ ಬಟ್ಲರ್. ಜಾಸ್ ಬಟ್ಲರ್ ಒಬ್ಬ ಕ್ಯಾಪ್ಟನ್ ಆಪ್ಷನ್, ಒಬ್ಬ ವಿಕೆಟ್ ಕೀಪರ್, ಅದ್ಭುತವಾಗಿ ಅಟ್ಯಾಕ್ ಮಾಡಬಲ್ಲಂಥ ಪ್ಲೇಯರ್. ಓಪನಿಂಗ್ ಬಂದ್ರೆ ಅಂತೂ ಸೂಪರ್ ಆಗಿ ಆಡ್ತಾರೆ ಅವರು. ಸೊ ಅವ್ರು ಬಂದ್ರೆ ಒಂಥರ ಗೇಮ್ ಚೇಂಜರ್ ಅವರು. ಒಂದ್ಸಲ ಹೊಡೆಯೋಕೆ ಶುರು ಮಾಡಿದ್ರೆ ಪವರ್ ಪ್ಲೇ ಎಲ್ಲ ಚಿಂದಿ ಚಿತ್ರಾನ್ನ ಆಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ಕೆ ಎಲ್ ರಾಹುಲ್ಗೆ ಪರ್ಯಾಯವಾಗಿ ಮೇ ಬಿ ಬಟ್ಲರ್ ಅವ್ರನ್ನ ನೋಡ್ತಾ ಇದ್ದಾರೆ. ವಿಕೆಟ್ ವಿಕೆಟ್ ಕೀಪಿಂಗ್ ಕೂಡ ಇರೋದ್ರಿಂದ.
ಕೆ ಎಲ್ ರಾಹುಲ್ ಒಂದು ವೇಳೆ ಮಿಸ್ ಆದರೆ ಬಟ್ಲರ್ ಅವ್ರನ್ನ ನಾವು ಟಾರ್ಗೆಟ್ ಮಾಡೋಕೆ ಮುಂದಾಗ್ಬೋದು. ಜೊತೆಗೆ ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಸೀಸನಲ್ಲಿ ಆಡಿದಂಥ ರೀತಿ, ಮೊನ್ನೆ ಅಷ್ಟೇ ಟಿ ಟ್ವೆಂಟಿ ಅವರ ಇಂಗ್ಲೆಂಡ್ ಟೀಮ್ಗೋಸ್ಕರ ಆಡಿದ ರೀತಿ, ಇದೆಲ್ಲವನ್ನ ನೋಡಿದ್ರೆ ಬಟ್ಲರ್ ಅವರ ಹೆಸರು ಶಾರ್ಟ್ ಲಿಸ್ಟ್ನಲ್ಲಿದೆ. ಸೊ ಕೊನೆಯದಾಗಿ ಬಹಳ ಮುಖ್ಯವಾದಂಥ ಹೆಸರು ಈ ಶಾರ್ಟ್ ಲಿಸ್ಟ್ನಲ್ಲಿರೋದು ಅಂತಂದ್ರೆ ಅದು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರ ಹೆಸರು. ಸೊ ಕೆ ಎಲ್ ರಾಹುಲ್ ಹೆಸರನ್ನು ಕೂಡ ಟಿಕ್ ಮಾಡಿದ್ದಾರೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ಯಾಪ್ಟನ್ ಬೇಕು, ಜೊತೆಗೆ ಬಹಳ ಮುಖ್ಯವಾಗಿ ನಮಗೆ ವಿಕೆಟ್ ಕೀಪರ್ ಬೇಕು, ಇನ್ನು ಯಾವುದೇ ಸ್ಲಾಟಲ್ಲಿ ಆಡಬಲ್ಲ ಅಂತ ಒಬ್ಬ ಪ್ಲೇಯರ್ ಬೇಕು. ಯಾಕಂದ್ರೆ ಇಂಥದ್ದೇ ಪ್ಲೇಯರ್ಗಂತ ಫಿಕ್ಸ್ ಆಗಿಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನಿಮಗೆ. ಏನಿ I P L ಹೋಗ್ತಾ ಹೋಗ್ತಾ ನಿಮಗೆ ಒಂದಷ್ಟು ಚೇಂಜಸ್ಗಳನ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಆ ಕಾರಣಕ್ಕೆ ಕೆ ಎಲ್ ರಾಹುಲ್ ಬಂದರೆ ಸುಮಾರು ಬಾಕ್ಸ್ಗಳು ಟಿಕ್ ಆಗುತ್ತೆ. ಒಂದು number one captain tick, wicket keeper tick, opener ಅದು ಕೂಡ ಟಿಕ್, ಮಿಡ್ಲ್ ಆರ್ಡರ್ ಬೇಕಾ ನಿಮಗೆ ಫಿನಿಷರ್ ಬೇಕಾ, ಅಲ್ಲೂ ಕೂಡ ರಾಹುಲ್ ಆಡ್ತಾರೆ. ಜೊತೆಗೆ ನಿಮ್ಗೇನಾದ್ರೂ ಸ್ವಲ್ಪ ನಿತ್ತಾಡಬೇಕು, ವಿಕೆಟ್ಗಳು ಹೋಗಿದೆ, ಸ್ವಲ್ಪ ಸ್ಲೋ ಮಾಡ್ಬೇಕು ಗೇಮ್ನ, ಮತ್ತೆ ಕೊನೆಯಲ್ಲಿ ಹೊಡ್ಕೊಳ್ಳೋಣ ಅಂತ ಒಂದು ಸಂದರ್ಭ. ಕೆಲವೊಂದ್ಸಲ ಬೌಲಿಂಗ್ ಪಿಚ್ಗಳು ಕೂಡ ನಾವು ಆಡ್ತೀವಿ. ಸೊ ಅದಕ್ಕೂ ಕೂಡ ಆ ಒಂದು ಬಾಕ್ಸ್ ಕೂಡ ಟಿಕ್ ಆಗುತ್ತೆ. ಸೊ ಆ ಕಾರಣಕ್ಕೆ ಜೊತೆಗೆ ಒಬ್ಬ ಕನ್ನಡಿಗ ಲೋಕಲ್ ಪ್ಲೇಯರ್, ನಮ್ಮ ಕರ್ನಾಟಕದ ಪ್ಲೇಯರ್ ಬಂದ್ರೆ ಟೀಮ್ನ ಕ್ರೇಜ್ ಹೆಚ್ಚಾಗುತ್ತೆ. ಬಹಳ ಮುಖ್ಯವಾಗಿ ಕೊಹ್ಲಿ ಜೊತೆಗೆ ಅವರ ಬಾಂಡಿಂಗ್ ಚೆನ್ನಾಗಿದೆ. ಇಬ್ಬರೂ ಸೇರಿದ್ರೆ ಟೀಮನ್ನ ಈ ಸಲ ಕಪ್ ಗೆಲ್ಲೋ ತನಕ ತಗೊಂಡು ಹೋಗ್ಬೋದು. ಸೊ ಈ ಕ್ಯಾಲ್ಕುಲೇಷನ್ ಕೂಡ ನಮ್ಮ R C B management ಮಾಡಿದೆ. ಇದು ಟಾಪ್ ಟೆನ್ ಪ್ಲೇಯರ್ಸ್ ಸದ್ಯಕ್ಕೆ ಇರುವಂತಹ ಪ್ರೈಮ್ ಲಿಸ್ಟ್ನಲ್ಲಿ. ಸೊ ನಿಮಗೆ ಯಾವ ಪ್ಲೇಯರ್ ಇಷ್ಟ ಆಯಿತು, ಯಾರು ಈ ಟಾಪ್ ಟೆನ್ ಇಂದ ಹೊರಗೆ ಹೋಗಬೇಕು, ಯಾರು ಆ್ಯಡ್ ಆನ್ ಆಗಬೇಕು, ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಮೆಂಟ್ ಕೂಡ ನಮಗೆ ಬಹಳ ಇಂಪಾರ್ಟೆಂಟ್. ಅದೊಂದು ಐಡಿಯಾ ಕೊಡುತ್ತೆ, ಜೊತೆಗೆ ನಿಮ್ಗೆ ಒಂದು ಒಪಿನಿಯನ್ ಶೇರ್ ಮಾಡೋಕ್ಕೊಂದು ವೇದಿಕೆ. ನಾವಂತೂ ಸೂಪರ್ ಟಿವಿ ಕನ್ನಡ ನಿಮ್ಮ ಒಪಿನಿಯನ್ಗೆ ಯಾವತ್ತೂ ಕೂಡ ತುಂಬ ಗೌರವಿಸ್ತೀವಿ. ದಯವಿಟ್ಟು ಕಮೆಂಟ್ ಮಾಡಿ ಯಾರು ಈ ಟಾಪ್ ಟೆನ್ಗೆ ಆ್ಯಡ್ ಆಗಬೇಕು ಅಂತ. ಧನ್ಯವಾದ.